ನಮಸ್ಕಾರ ಎಲ್ಲ ರೈತ ಬಂದವರಿಗೆ. ಈಗ ನಾನು ಮಾತಾಡ್ತಿರೋ ಶಿವಕುಮಾರ್, ನಾನು ರೈತ. ನಾನು ಇದು ಹಿರೇಕೆರೆ ತಾಲೂಕು, ಹಾವೇರಿ ಜಿಲ್ಲೆ, ಚಿನ್ನ ಚಿನ್ನಮುಳುಗುಂದ ಗ್ರಾಮದ ತೋಟ ಇದು. ಈಗ ನಾನು ಮಾತಾಡ್ತಿರೋದು ನಾನು ರೈತ ಶಿವಕುಮಾರ್ ಅಂತಂದು. ನೋಡಿ ಸರ್, ಇದು ಅಡಿಕೆ ತೋಟ ಇದು. ಇದು ಏಳುವರೆ ಎಂಟು ವರ್ಷದ ತೋಟ ಇದೆ. ನೋಡಿ ಸರ್, ನಾವು ಈಗ ಮೂರು ವರ್ಷ ಆಯ್ತು ಸರ್ ನಾವು ಇದಕ್ಕೆ ಹಾಕ್ತಿ ಹಾಕ್ತಿರೋಂಥ ಆರ್ಗ್ಯಾನಿಕ್ ಅಂದರೆ Golden Soil, Areca Power, G Rakshak, ಒಟ್ಟು ಆರ್ಗ್ಯಾನಿಕ್ ಸರ್, ಸಾವಯವ ಗೊಬ್ಬರ ಹಾಕ್ತಿರೋದು ನಾವು. ನಾವು ಈಗ ನಾಲ್ಕು ವರ್ಷ ಆಯ್ತು ಸರ್ ನಾವು ಈಗ ಸರ್ಕಾರಿ ಗೊಬ್ಬರ ಕೆಮಿಕಲ್ ಆಯಿತು ಯೂಸ್ ಮಾಡೋದು ಬಿಟ್ಕೊಂಡು. ಅಂದ್ರೆ ನೋಡಿ ಸರ್ ಹೆಂಗಿದೆ ಗೊನಿ. ನಾವು ಯಾರಾದರೂ ಬಂದು ನಮ್ಮ ಬೇಕಾದ್ರೆ ನಮ್ಮ ತೋಟ ನೋಡ್ಬೋದು, ಇದೇ ರೀತಿ ಇದೆ. ಈಗೇನು ಮೊಬೈಲ್ನಾಗ ಕಾಣೋ ರೀತಿ ಇದೆ, ಇದೇ ರೀತಿ ಇದೆ. ನಾವು ಬಳಸ್ತಿರೋದು Golden Soil, Areca Power, G Rakshak ಮತ್ತು ಗ್ರೀನ್ ಗೋಲ್ಡ್ ಬಳಸ್ತಾ ಇದ್ದೀವಿ. ಒಂದು ನಾವು ನೋಡಿರಿ, ನಾವೊಂದು ಜೀರೋ ಕಲ್ಟಿವೇಷನ್ ತೋಟ. ಈಗ ಬಂದರೆ ಹಿಂಗೆ ಇದೆ, ಇದು ಇವತ್ತಾದ್ರೂ ವೀಡಿಯೋ ಆದರೂ ಹಿಂಗೆ ಇದೆ ನಮ್ಮ ತೋಟ. ಕಸ ನಾವು ಕಸ ಬೆಳಕ್ಬಿಟ್ಟು ಹಿಂದೆ ಕಸನ ಡೆಮಾಲಿಷ್ ಮಾಡ್ತೀವಿ, ಕಸ ಹೊಡಿತೀವಿ. ನೋಡಿ ಸರ್, ಯಾರಾದರೂ ಬೇಕಾದ್ರೆ ಉಪಯೋಗಿಸ್ಬೇಕಂತ ರೈತರು ಯಾವುದೇ ರೀತಿಯ ಅನುಮಾನ ಪಡೆದಂಥ ಪಡೆದ ಪಡೆದೇ ರೀತಿ ಇದು ತಂದು ಉಪಯೋಗಿಸ್ಬೋದು. ಯಾಕಂದ್ರೆ ನಾವು ಉಪಯೋಗಿಸಿರೋ ಉಪಯೋಗಿಸಿವಲ್ರಿ ಈ ಸರ ನೂರಕ್ಕೆ ನೂರು ರಿಸಲ್ಟ್ ಇದೆ. ಮತ್ತು ಈ ವರ್ಷದ್ದು ವಾತಾವರಣಕ್ಕೆ ಅಡಿಕೆ ನೋಡ್ರಿ ಹೆಂಗೆ ಹಚ್ಚ ಹಸ್ರಿದೆ. ಮಳೆನಿಲ್ಲ ಇಲ್ಲಿ ಮಠ ಆದ್ರೂ ಮತ್ತು ನೀರು ಬೋರ್ ನೀರು ಕಮ್ಮಿ ಆಗ್ಯಾವು. ಆದ್ರೂ ಗಿಡಗಳು ಸರ್ ಹೆಂಗಿದೆ ಹಚ್ಚಗೆ. ಮೇನ್ ಗಿಡ ಗಿಡ ಹೆಂಗೆ ಹೆಲ್ದಿ ಇರುತ್ತೆ ಆ ರೀತಿ ಗೊನಿ ಬಿಡುತ್ತದ. ನೋಡಿ ಸರ್, ಏಕ ಕಾಣುತ್ತೆ. ಯಾಕಂದ್ರೆ ಕಸ್ದಾಗ ಈಗ ಓಡಕ್ಕೆ ಬರ್ತಿಲ್ರಿ, ಬಿಸಿಲು ಐತಲ್ರಿ, ಹಂಗಾಗಿ ನಾವು ಬೂಟ್ ಹಾಕೊಂಬಂದಿಲ್ಲ. ಹಂಗೆ ದನ ಅಂತ ಹೊಲಕ್ಕೆ ದನ ಪನ ಬಿಡ್ತಾರಂತ ನೋಡಕ್ಕೆ ಬಂದಿದ್ದು ಹೊಲ್ದಾಗ, ಹಂಗಾಗಿ ಹಿಂಗೆ ಈಗ ಫೋಟೋ ತೆಗಿಕತ್ತೀನಿ. ನೋಡಿ ಸರ್, ಈ ರೀತಿ ಇದೆ. ಬೇಕಾದ್ರೆ ಯಾವುದೇ ರೈತರು ಬೇಕಾದ್ರೆ ನನ್ನ ನನ್ನ ನಂಬರಿಗೆ ಫೋನ್ ಮಾಡಿ ಕೇಳ್ಬೋದು, ಇಲ್ಲಿ ಬಂದು ಭೇಟಿ ಆಗ್ಬೋದು. ನೋಡಿ ಸರ್, ಗೊನಿ ಎಲ್ಲ ಹೆಂಗಿದೆ, ಆರು ಗೊನಿ ಇದೆ ಸರಿ ಸರ್. ನೋಡಿ ಸರ್, ಇನ್ನೂ ಹಳ್ಳಿದೆ, ಗೋಟ್ ಆಗ್ತಿದೆ ಒಂದೊಂದು ನೋಡ್ರಿ.
ಸ್ವಲ್ಪ ಬಿಸಿಲು ಬಿಸಿಲಿದೆ ಸರ್, ಆ ರೀತಿ ಹಂಗಾಗಿ ಬಿಸಿಲಿರೋಕ್ಕೆ ಸರಿ ಕಾಣ್ತಿಲ್ಲ ರೀ ಸರ್. ಯಾವುದೇ ರೈತರು ಅನುಮಾನ ಪಡದ ರೀತಿಯಲ್ಲಿ ತಗೊಂಡು ಹಾಕ್ಬೋದು. ಆಮೇಲೆ ಇದು ಕಾಸ್ಟ್ ಕಮ್ಮಿ, ಎಲ್ಲಕ್ಕಿಂತ ನೋಡಿದ್ರೆ ಇದು ಭಾರಿ ಕಡಿಮೆ ರೇಟಲ್ಲಿ ಆಗುತ್ತೆ ಸರ್. ಈ ರೀತಿ ಇದೆ. ನನ್ನ ನಂಬರ್ ಸರ, ನನ್ನ number nine seven four one two four nine three nine six. ನೋಡಿ ಸರ್, ಇದು ಗಿಡ ಇಟ್ಟಿದೆ, ಗೊನಿ ನೋಡಿ ಸರ್ ಹೆಂಗೆ ಹಿಡ್ದಿದೆ ನೋಡಿ, ಕಾಣ್ತಿದೆ. ಹ್ಞೂ ರೈತರು ಯಾವುದೇ ಅನುಮಾನಕ್ಕೊಳಗಾಗದೆ ತಗೊಂಡು ಇದನ್ನು ಬ ಬಳಸ್ಬೋದಂತ ನನ್ನ ಅಭಿಪ್ರಾಯ ಸರ್. ಈ ರೀತಿ ಇದೆ ನೋಡಿರಿ. ಗೊನಿ ಪಕ್ಕ ಆರು ಗೊನಿ ಅಂತ ಇದೆ, ಐದು ಆರು ಐದು ಆರು ಇದೆ. ಹ್ಞೂ ನೋಡಿ ಸರ್, ಈ ರೀತಿ ಇದೆ. ಯಾವುದೇ ರೈತರ ಯಾವುದೇ ರೀತಿಯ ಒಂದು ಅನುಮಾನ ಪಡದೆ ರೀತಿಯಲ್ಲಿ ತಗೊಂಡು ಇದನ್ನು ಉಪಯೋಗಿಸಿ ಸರ್. ನಾನು ರೈತ, ನಾವೇ ಸರ ಕಂಪ್ನಿ ಕಡೆಯಿಂದ ಏನೋ ಒಂದು ಪ್ರಚಾರ ಮಾಡ್ತಿಲ್ಲ ರೀ. ನಾವು ರೈತರು ತಗೊಂಡು ಇದು ಉಪಯೋಗಿಸಿ ಈ ರಿಸಲ್ಟ್ ಬಂದಿರೋಕ್ಕೆ ಸರ್ ನಿಮಗೆ ಹೇಳ್ತಿದ್ದೀನಿ ನೋಡಿ ಸರ್.